ಧಾರವಾಡ ಕ್ಷೇತ್ರದಲ್ಲಿ ವಿನೋದ್ ಅಸೂಟಿ ಭರ್ಜರಿ ಪ್ರಚಾರದಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ವಿನೋದ್ ಅಸೂಟಿ ಪರ ಶಾಸಕ ಪ್ರದೀಪ್ ಈಶ್ವರ್ ಮತಯಾಚನೆಯನ್ನ ಮಾಡಿದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಅನ್ನುವಂತ ವಿಶ್ವಾಸದ ಭರವಸೆಯ ಮಾತುಗಳನ್ನ ಇದೇ ಸಂದರ್ಭದಲ್ಲಿ ಆಡಿದ್ದಾರೆ. ಅಸೂಟಿಯನ್ನ ಗೆಲ್ಲಿಸೋಕೆ ಜನರೇ ತೀರ್ಮಾನ ಮಾಡಿದ್ದಾರೆ. pralhad joshi ಈ ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ ಅಂತ ಪ್ರದೀಪ್ ಈ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ.
ಅಣ್ಣ ಮುಂದೆ ಬರ್ರಿ, ಹಿಂದಿದ್ದವ್ರ.
ಚುನಾವಣೆ ಕಾವು ರಂಗೇರಿದೆ. ಕೈ ಅಭ್ಯರ್ಥಿಯ ಪರ ಇಲ್ಲಿ ಅಂತಂದ್ರೆ ವಿನೋದ್ ಅಸೂಟಿ ಪರ ಭರ್ಜರಿ ಪ್ರಚಾರವನ್ನ ಮಾಡ್ಲಿಕ್ಕೆ ಪ್ರದೀಪ್ ಈಶ್ವರ್ ಬಂದಿದ್ದಾರೆ. ಅವ್ರನ್ನ ಮಾತಾಡ್ತೀನಿ. ಧಾರವಾಡ ಲೋಕಸಭಾ ಕ್ಷೇತ್ರ ಹೇಗಿದೆ ಧಾರವಾಡ ಲೋಕಸಭಾ ಚುನಾವಣೆ?
ಹುಬ್ಬಳ್ಳಿ ಧಾರವಾಡ ನನ್ನ ವಿನೋದ್ ಸಹೋದರರು ಗೆದ್ದೇ ಗೆಲ್ತಾರೆ ಅನ್ನೋ ಭರವಸೆ ಇದೆ. ಪೂರಕವಾದ ವಾತಾವರಣವನ್ನು ನಾನು ಬೆಳಗ್ಗೆಯಿಂದ ಸುತ್ತಾ ಇದ್ದೀನಿ. ಜನ ಬೆಂಬಲ ವ್ಯಕ್ತಪಡಿಸ್ತಿದ್ದಾರೆ. ನಮ್ಮ ಗ್ಯಾರಂಟಿಗಳು ನಮ್ಮ ಕೈ ಹಿಡಿಯುತ್ತೆ. ನಮ್ಮ ಪಕ್ಷದ ಯೋಜನೆಗಳು, ಗೃಹಲಕ್ಷ್ಮಿ, ಗೃಹಜ್ಯೋತಿ ತುಂಬಾ ಜನ ಗಮನಿಸಿದ್ದೀನಿ. ಈ ಬಾರಿ ಧಾರವಾಡ ಹುಬ್ಬಳ್ಳಿಯಲ್ಲಿ ಏನು ಕಳೆದ ಮೂವತ್ತು ವರ್ಷಗಳಿಂದ ಅಲೆ ಇತ್ತು, ಅದು ಈ ಸಲ ಹೊಡೆದಾಕ್ತೀವಿ. ನಮ್ಮ ವಿನೋದ್ ಅಸೂಟಿ ಅವ್ರು ಗೆದ್ದೇ ಗೆಲ್ತಾರೆ. ಕ್ರಮ ಸಂಖ್ಯೆ ಎರಡು. ಧಾರವಾಡ ಹುಬ್ಬಳ್ಳಿ ಜನತೆನ ವಿನಂತಿಸ್ತೇನೆ, ಹೈಯೆಸ್ಟ್ ಮೆಜಾರಿಟಿಯಲ್ಲಿ ನನ್ನ ವಿನೋದ್ ಸಹೋದರನ ಗೆಲ್ಲಿಸಬೇಕು ಅಂತ ವಿನಂತಿಸ್ತೇನೆ.
ಹತ್ತೊಂಬತ್ತರ ತೊಂಬತ್ತಾರರಿಂದ ಕಾಂಗ್ರೆಸ್ ಇಲ್ಲಿ ಗೆದ್ದಿಲ್ಲ. ಈ ಬಾರಿ ಗೆಲ್ಲುತ್ತಾರೆ ಕಾಂಗ್ರೆಸ್.
ಸರೌಂಡಿಂಗ್ ಅಲ್ಲೆಲ್ಲ ನೋಡಿ ನಮ್ಮ ಎಂ ಎಲ್ ಎಗಳದೇ ಆಧಿಪತ್ಯ ಇದೆ. ಒಂದೊಂದು ಬಾರಿ ಅವರು ಇಷ್ಟು ವರ್ಷ ಮಾಡಿ ಏನ್ ಕಡ್ದು ಕಟ್ಟೆ ಹಾಕಿದ್ದಾರೆ. ಜಗದೀಶ್ ಶೆಟ್ಟರ್ ಸಾಹೇಬ್ರು ಮೂವತ್ತೈದು ವರ್ಷದಿಂದ ಏನ್ ಕಡ್ದು ಕಟ್ಟೆ ಹಾಕಿದ್ದಾರೆ. pralhad joshi ಅವ್ರು ಏನ್ ಕಡ್ದು ಕಟ್ಟೆ ಹಾಕಿದ್ದಾರೆ. ನಾನು ಹೇಳೋದಿಷ್ಟೇ ಅಲ್ಲ, ಎಂ ಪಿ ಅಂತ ಬಂದಾಗ pralhad joshi ಅವರು, ಈ ಕಡೆ ಜಗದೀಶ್ ಶೆಟ್ಟರ್ ಅವರು ಶಾಸಕರಾಗಿದ್ರು, ಈಗ ಅವರೇ ಮತ್ತೆ ನಮ್ಮ ಪಾರ್ಟಿಗೆ ಬಂದು ವಾಪಸ್ ಹೋದ್ರು. ನಾನು ಹೇಳೋದಿಷ್ಟೇ, ಈ ಬಾರಿ ವಿನೋದ್ ಅವರಿಗೆ ಪೂರಕ ವಾತಾವರಣ ಇದೆ, ಅವ್ರು ಗೆದ್ದೇ ಗೆಲ್ತಾರೆ.
ಯಾವ ವಿಷಯಗಳ ಮೇಲೆ ಈ ಚುನಾವಣೆ ಆಗುತ್ತೆ ಸರ್? ಹದಿನಾಲ್ಕು ಚುನಾವಣೆ ಆಗಿತ್ತು ಮೊದಲನೇ ಹಂತದಲ್ಲಿ, ಇನ್ನು ಹದಿನಾಲ್ಕು ಚುನಾವಣೆ ಇದೆ, ಹದಿನಾಲ್ಕು ಕ್ಷೇತ್ರದ ಈ ಇಲ್ಲಿ ಚರ್ಚೆ ಆಗುತ್ತೆ ಯಾವ ವಿಷಯ?
ನಾನು ಹುಬ್ಬಳ್ಳಿ ಧಾರವಾಡ ಜನತೆ ಕೇಳಕ್ ಇಷ್ಟಪಡ್ತೀನಿ, ಬಿಜೆಪಿ ಅವ್ರು ಚೊಂಬು ಬಿಟ್ಟು ಇನ್ನೇನ್ ಕೊಟ್ಟಿದ್ದಾರೆ ಹುಬ್ಬಳ್ಳಿ ಧಾರವಾಡ?
ರಾಜ್ಯ ಸರ್ಕಾರದ ಅನುದಾನದಲ್ಲಿ ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಆಗಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಹೆಚ್ಚು ಅನುದಾನ ಬಂದಿದೆ, ಹೆಚ್ಚು ಡೆವಲಪ್ಮೆಂಟ್ ಆಗಿದೆ. ಈ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ ಪಕ್ಷ ಇತ್ತು, ಅವಾಗ ಬಹಳಷ್ಟು ಅನುದಾನಗಳನ್ನ ನಾವು ತಂದಿದ್ದೀವಿ. ಸೊ ಹುಬ್ಬಳ್ಳಿ ಧಾರವಾಡ ಇವತ್ತು ಏನೆಲ್ಲ ಅಭಿವೃದ್ಧಿ ಆಗಿದೆ, ಅದಕ್ಕೆ ನೈಂಟಿ ಪರ್ಸೆಂಟ್ ಕ್ರೆಡಿಟ್ ಕಾಂಗ್ರೆಸ್ಗೆ. ನಾನು ಹುಬ್ಬಳ್ಳಿ ಧಾರವಾಡ ಜನತೆಗೆ ವಿನಂತಿಸ್ತೇನೆ, ಈ ದೇಶದಲ್ಲಿ I I T ಕಟ್ಟಿದ್ದು ನಾವು, ಏಮ್ಸ್ ತಂದಿದ್ದು ನಾವು, I I M ತಂದಿದ್ದು ನಾವು, ನಾಸಾ ತಂದಿದ್ದು ನಾವು, ಇಸ್ರೋ ತಂದಿದ್ದು ನಾವು, ಎಲ್ ಐ ಸಿ ತಂದಿದ್ದು ನಾವು, ಗ್ಲೋಬಲೈಸೇಷನ್ ತಂದಿದ್ದು ನಾವು, ಲಿಬರಲೈಸೇಷನ್ ತಂದಿದ್ದು ನಾವು, ಪ್ರೈವೇಟೈಸೇಷನ್ ತಂದಿದ್ದು ನಾವು, ಲುಕ್ ಈಸ್ಟ್ ಪಾಲಿಸಿ ತಂದಿದ್ದು ನಾವು, ಬಾಂಗ್ಲಾದೇಶನ ಲಿಬರೇಷನ್ ಮಾಡಿದ್ದು ನಾವು, ಫಾರಿನ್ ರಿಲೇಷನ್ಶಿಪ್ ತಂದಿದ್ದು ನಾವು, ಪಾರ್ಕ್ ತಂದಿದ್ದು ನಾವು, ಸಾರ್ಕಿಂದ ಇವತ್ತು ಸೌತ್ ಏಷ್ಯನ್ ಕಂಟ್ರೀಸ್ ಸ್ಟೆಬಿಲಿಟಿ ತಂದಿದ್ದು ನಾವು, ಇವತ್ತು ಮಿಡಲ್ ಈಸ್ಟ್ ಏಷ್ಯನ್ ಕಂಟ್ರೀಸ್ ಜೊತೆ ಒಂದಷ್ಟು ಸ್ಟೇಬಲ್ ರಿಲೇಷನ್ಶಿಪ್ ಇದೆ ಅಂದ್ರೆ ಅದಕ್ಕೆ ರೀಸನ್ ನಾವು. ಇಷ್ಟೆಲ್ಲ ನಾವು ಮಾಡಿದ್ರೆ ಲಾಸ್ಟ್ ಅಲ್ಲಿ ಬಿಲ್ಡಪ್ ಕೊಟ್ಬಿಟ್ರೆ ಒಪ್ಪಕ್ಕಾಗತ್ತಾ?
ಈ ಒಂದು ಚುನಾವಣೆ ಸಾಕಷ್ಟು ರಂಗೇರಿದೆ. ಹೀಗಾಗಿ ಈ ಒಂದು ಚುನಾವಣೆ ಅನ್ನೋದು ಪ್ರದೀಪ್ ಈಶ್ವರ್.